ನಿವಾರ ಆರ್ಭಟ ತಣ್ಣಗಾಗಿದ್ರೂ ತಮಿಳುನಾಡಿನಲ್ಲಿ ಜನರ ಆತಂಕ ಮಾತ್ರ ಕಮ್ಮಿಯಾಗಿಲ್ಲ. ಭಾರೀ ಮಳೆಯಿಂದಾಗಿ ಬಹುತೇಕ ಎಲ್ಲಾ ಜಲಾಶಯಗಳು ಭರ್ತಿಯಾಗಿದ್ದು, ಜನ ಪ್ರವಾಹದ ಆತಂಕ ಎದುರಿಸುತ್ತಿದ್ದಾರೆ. ನಿವಾರ ಆತಂಕ ದೂರವಾಯಿತು ಅಂತ ಅಂದುಕೊಳ್ಳುವಾಗಲೇ ಇದೀಗ ಜನರಿಗೆ ಪ್ರವಾಹದ ಆತಂಕ ಎದುರಾಗಿದೆ. ವೆಲ್ಲೂರು, ತಿರುವಣ್ಣಾಮಲೈ, ಚೆಂಗಲ್ಪಟ್ಟು, ತಿರುವಳ್ಳೂರು ಮತ್ತು ಕಾಂಚೀಪುರಂ ಜಿಲ್ಲೆಗಳ ಅನೇಕ ಹಳ್ಳಿಗಳಿಗೆ ಪ್ರವಾಹ ಮುನ್ನೆಚ್ಚರಿಕೆಯನ್ನು ಜಿಲ್ಲಾಡಳಿತ ನೀಡಿದೆ. ನಿವಾರ್ ಚಂಡಮಾರುತದ ಹಿನ್ನೆಲೆಯಲ್ಲಿ ಜಲಾನಯನ ಪ್ರದೇಶಗಳಲ್ಲಿ ಭಾರೀ ಮಳೆಯಾದ ಪರಿಣಾಮ ಜಲಾಶಯಗಳಿಗೆ ಒಳಹರಿವಿನ ನೀರಿನ ಪ್ರಮಾಣ ಕೂಡ ಹೆಚ್ಚಾಗಿದೆ. ಹೀಗಾಗಿ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆಯೂ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ವಾಲಜಾಬಾದ್ ತಾಲೂಕಿನ ತೆನ್ನೇರಿ ಕೆರೆ, ತಿರುವಣ್ಣಾಮಲೈ ಜಿಲ್ಲೆಯ ತಂಡರೈ ಅಣೆಕಟ್ಟು, ಮಧುರಾತಂಕಂ ಸರೋವರ, ತಿರುವಳ್ಳೂರು ಜಿಲ್ಲೆಯ ಪಾಲಾರ್ ನದಿ ಮತ್ತು ಪೂಂಡಿ ಜಲಾಶಯಗಳು ಉಕ್ಕಿ ಹರಿತಾ ಇವೆ. ಒಳಹರಿವು ಹೆಚ್ಚಿದ ಕಾರಣ ನೀರನ್ನ ಹೊರಬಿಡಲಾಗ್ತಾ ಇದೆ. ತಗ್ಗು ಪ್ರದೇಶಗಳಲ್ಲಿರುವ ಜನರು ಪರಿಹಾರ ಶಿಬಿರಗಳಿಗೆ ಅಥವಾ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜಿಲ್ಲಾಡಳಿತಗಳು ಸೂಚನೆ ನೀಡಿವೆ. 5 ವರ್ಷಗಳ ಬಳಿಕ ಪಂಡಿ ಜಲಾಶಯ ತೆರೆದಿರುವುದರಿಂದ ನಿನ್ನೆ 10,254 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇರೋದ್ರಿಂದ ಅಧಿಕಾರಿಗಳು 1,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಿದ್ದಾರೆ. ತಿರುವಳ್ಳೂರು ಜಿಲ್ಲೆ ಮತ್ತು ಉತ್ತರ ಚೆನ್ನೈನ ತಗ್ಗು ಪ್ರದೇಶಗಳ ಜನರಿಗೆ ಪ್ರವಾಹದ ಎಚ್ಚರಿಕೆಯನ್ನ ನೀಡಲಾಗಿದೆ. ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚನೆ ಕೊಡಲಾಗಿದೆ. ಪಾಲಾರ್ ನದಿ ತೀರದಲ್ಲಿ ವಾಸಿಸ್ತಾ ಇರುವ ಹಲವು ಗ್ರಾಮಗಳ ಜನರಿಗೆ ಪ್ರವಾಹದ ಎಚ್ಚರಿಕೆಯನ್ನ ನೀಡಲಾಗಿದೆ. ಒಳಹರಿವು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಪಾಲಾರ್ ನದಿ ತೀರದ ಗ್ರಾಮಗಳಿಗೆ ಜಿಲ್ಲಾಡಳಿತವು ಪ್ರವಾಹದ ಮುನ್ನೆಚ್ಚರಿಕೆ ಕೊಟ್ಟಿದೆ. ಕಾಂಚೀಪುರಂನ ಪೆರುವಂಪಕ್ಕಂ ಮತ್ತು ಚೆಂಗಲ್ಪುಟ್ಟು ಜಿಲ್ಲೆಯ ನೆಮಿಲಿಚೇರಿ ಗ್ರಾಮದ ನಿವಾಸಿಗಳನ್ನ ಜಿಲ್ಲಾಡಳಿತಗಳು ಎಚ್ಚರಿಸಿವೆ. ನಿವಾರ್ ಚಂಡಮಾರುತದಿಂದ ಭಾರೀ ಮಳೆಯಾಗ್ತಾ ಇರೋದ್ರಿಂದ ರಾಜ್ಯದಲ್ಲಿ ನೀರಿನ ಹಾಹಾಕಾರ ಉಂಟಾಗಿದೆ. ಗುರುವಾರ ಪುದುಚೇರಿ ಬಳಿ ನಿವಾರ್ ಚಂಡಮಾರುತದಿಂದಾಗಿ ಭೂಕುಸಿತವಾಗಿದ್ದು, ತಮಿಳುನಾಡಿನ ಕರಾವಳಿ ಮತ್ತು ಒಳನಾಡಿನ ಕೆಲವೆಡೆ ಭಾರೀ ಮಳೆಯಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತಗಳಿಂದ ವಿಪತ್ತು ನಿರ್ವಹಣಾ ತಂಡ ಬೋಟ್ ಅನ್ನು ಸಿದ್ಧಗೊಳಿಸಲಾಗಿದೆ. ಒಟ್ಟಿನಲ್ಲಿ ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅನ್ನೋ ಹಾಗೆ ನಿವಾರ್ ಆತಂಕ ಕಡಿಮೆಯಾದರೂ ಪ್ರವಾಹದ ಆತಂಕದಲ್ಲೇ ದಿನ ಕಳೆಯುವಂತಾಗಿದೆ. News desk, Express TV.